ಸರ್, ನಾನು ನ್ಯಾಮತಿ ಕ್ಲಸ್ಟರ್ CRP. Honnali ಮತ್ತು ನ್ಯಾಮತಿ ತಾಲೂಕು ಎರಡೂ ಸೇರಿ ಒಂದು ಶೈಕ್ಷಣಿಕ ತಾಲೂಕಾಗಿದೆ. ಶೈಕ್ಷಣಿಕ ತಾಲೂಕಿನಲ್ಲಿ ಒಟ್ಟು 19 ಕ್ಲಸ್ಟರ್ಗಳು ಬರ್ತವೆ. 19 ಕ್ಲಸ್ಟರ್ನಲ್ಲಿ ನ್ಯಾಮತಿ ಕ್ಲಸ್ಟರ್ ಸಹ ಒಂದು. ಹಾಗಾಗಿ ಇದು ಪ್ರತಿ ವರ್ಷವೂ ಮಕ್ಕಳ ಸಾಂಸ್ಕೃತಿಕ ಸ್ಪರ್ಧೆಗಳು ನಡೀಲಿಕ್ಕೆ ಇಲಾಖೆ ವತಿಯಿಂದ ಪ್ರತಿಭಾ ಕಾರಂಜಿ ಎಂಬ ಒಂದು ಕಾರ್ಯಕ್ರಮವನ್ನು, ನೂತನವಾದ ಕಾರ್ಯಕ್ರಮವನ್ನು ತಂದಿದ್ದಾರೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ಪ್ರತಿ ವರ್ಷ ಆಯಾ ಶಾಲೆಗಳಲ್ಲಿ, ಆಯ್ದ ಶಾಲೆಗಳಲ್ಲಿ ನಮ್ಮ ಕ್ಲಸ್ಟರಿನ 11 ಶಾಲೆಗಳ ಎಲ್ಲ ಮಕ್ಕಳು, ಅಂದರೆ ಎಲ್ಲ ಮಕ್ಕಳಲ್ಲ, ಈವೆಂಟ್ಸಲ್ಲಿ ಭಾಗವಹಿಸುವಂಥ ಮಕ್ಕಳು ಭಾಗವಹಿಸಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗುತ್ತೆ ಸರ್. ಹಾಗಾಗಿ 24-25ನೇ ಸಾಲಿನ ಕಾರ್ಯಕ್ರಮವನ್ನು ನ್ಯಾಮತಿ ತಾಲೂಕಿನ ನ್ಯಾಮತಿ ಕ್ಲಸ್ಟರ್ನ ಸಂಸ್ಕೃತಿ ಪಬ್ಲಿಕ್ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಭಾಳಷ್ಟು ಉತ್ತಮವಾಗಿ ವ್ಯವಸ್ಥೆಯನ್ನು ಮಾಡಿ ಸಂಸ್ಥೆಯವರು ಮಕ್ಕಳಿಗೆ ಒಳ್ಳೆಯ ಕಾರ್ಯಕ್ರಮ ನಡೆಸಲಿಕ್ಕೆ ಅಚ್ಚುಕಟ್ಟಾದ ಜಾಗದ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡಿ ಕಾರ್ಯಕ್ರಮನ ಅದ್ಧೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ ಸರ್.
ಈ ತಾಲೂಕು ಮಟ್ಟದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಇರ್ಬೋದು, ಪ್ರೌಢ ಶಿಕ್ಷಣ ಇರ್ಬೋದು, ಅಂದ್ರೆ ಕಾಲೇಜ್ ಮಟ್ಟದಲ್ಲಿ ಇರ್ಬೋದು, ಸರ್ಕಾರಿ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಪ್ರತಿಭಾ ಕಾರಂಜಿಯನ್ನ ಹಮ್ಮಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ರು. ಈ ಸಂಸ್ಕೃತಿ ಪಾಠಶಾಲೆಯವರು ಅಂದ್ರೆ ಪ್ರೈವೇಟ್ ಸಂಸ್ಥೆ ಆಗಿದ್ರು ಸಹ ಸರ್ಕಾರಿ ಮಕ್ಕಳನ್ನ ಸೇರಿಸಿಕೊಂಡು, ಶಾಲೆಗಳನ್ನ ಸೇರಿಸಿಕೊಂಡು ಈ ಪ್ರತಿಭಾ ಕಾರಂಜಿ ಮಾಡುವಂಥದ್ದು ಇದೆಯಲ್ಲ, ಏನು ಒಂದು ವಿಶೇಷತೆಯಿಂದ ಏನಾದ್ರು ಕೂಡಿದೆಯಾ ಅಂತ ಹೇಳಿ.
ಇದು ವಿಶೇಷತೆ ಏನೂ ಇಲ್ಲ ಸರ್. ಯಾಕಂದರೆ ಸರ್ಕಾರದ ಅಡಿಯಲ್ಲಿ ಸಂಸ್ಥೆಗಳು, ವಿದ್ಯಾಸಂಸ್ಥೆಗಳು ಬರುವುದರಿಂದ ಅವರು ಸಹ ಸರ್ಕಾರದ ಒಂದು ಭಾಗವಾಗಿದ್ದು, ಸರ್ಕಾರದ ಏನೇ ಯೋಜನೆಗಳಿದಾವಲ್ಲ, ಎಲ್ಲ ಯೋಜನೆಗಳನ್ನು ಅವರು ಸಹ ಅನುಷ್ಠಾನಗೊಳಿಸಬೇಕು. ಹಾಗಾಗಿ ಇದು ಒಂದು ಸರ್ಕಾರದ ಉತ್ತಮ ಕಾರ್ಯಕ್ರಮವಾದ್ದರಿಂದ ಅವರು ಭಾಳಷ್ಟು ಸಂತೋಷದಿಂದ ಒಪ್ಪಿಕೊಂಡು ಸದರಿ ಕಾರ್ಯಕ್ರಮವನ್ನು ನಾವು ನಮ್ಮ ಶಾಲೆಯಲ್ಲಿ ಅದ್ಧೂರಿಯಾಗಿ ನಡೆಸ್ಕೊಡ್ತೀವಿ ಸರ್ ಅಂತೇಳಿ ಒಪ್ಪಿ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ ಸರ್.
ಈ ಪ್ರತಿಭಾ ಕಾರಂಜಿ ಮಾಡೋದ್ರೆ ಈ ಪುಟಾಣಿ ಮಕ್ಕಳಿಗೆ 1 ಟು ಅಂದ್ರೆ 1 ಟು 7th ವರೆಗೆ ಈ ಪುಟಾಣಿ ಮಕ್ಕಳಿಗೆ ಅಂದ್ರೆ ಪ್ರತಿಭಾ ಕಾರಂಜಿ ನಡೆಸೋದ್ರಿಂದ ಅವರ ಬೌದ್ಧಿಕ ಮಟ್ಟ, ಜ್ಞಾನಾರ್ಜನೆ ಏನು ವೃದ್ಧಿ ಆಗುವಂಥದ್ದು ಏನಾದ್ರು ಆಗ್ತದಾ ಅಂತ ಹೇಳಿ.
ಸರ್, ಮಕ್ಕಳು ಶಾಲೆಗಳಲ್ಲಿ ನಾಲ್ಕು ಗೋಡೆ ಮಧ್ಯೆ ಕಲಿಕೆ ಉಂಟಾಗ್ತಾ ಇದೆ ಸರ್. ನಾಲ್ಕು ಗೋಡೆಗಳ ಮಧ್ಯೆ ಕಲಿಕೆ ಉತ್ತಮ ರೀತಿಯಲ್ಲಿ ಉಂಟಾಗ್ತಾ ಇದ್ದು, ಮಕ್ಕಳು ನಾಲ್ಕು ಗೋಡೆಗಳ ಮಧ್ಯೆ ಇರಬಾರ್ದು. ಮಕ್ಕಳ ಬೌದ್ಧಿಕ ಮಟ್ಟ, ಮಾನಸಿಕ ಮಟ್ಟ ಉತ್ತಮವಾಗಿ ಬೆಳೆಸಲಿಕ್ಕೆ ಕಲ್ಚರಲ್ ಆಕ್ಟಿವಿಟೀಸ್, ಪಠ್ಯೇತರ ಚಟುವಟಿಕೆಗಳನ್ನು ಪ್ರತಿ ವರ್ಷ ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಸಹ ಮಕ್ಕಳಿಗೆ ಸಾಂಸ್ಕೃತಿಕ ಚಟುವಟಿಕೆಗಳು, ಪ್ರತಿಭಾ ಕಾರಂಜಿ ಅಂತ ಒಂದು ಕಾರ್ಯಕ್ರಮದ ಜೊತೆಗೆ ಅವರ ಮಾನಸಿಕ ಮಟ್ಟ, ಬೌದ್ಧಿಕ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಇದು ಕಾರ್ಯಕ್ರಮ ಭಾಳಷ್ಟು ಉತ್ತಮ ರೀತಿಯಲ್ಲಿ ಪ್ರಯೋಜನ ಆಗುತ್ತೆ ಸರ್.
ಈ ಪ್ರತಿಭಾ ಕಾರಂಜಿಯಲ್ಲಿ ಏನು ಎಲ್ಲ ಕ್ಲಸ್ಟರ್ ಮಟ್ಟದ ವಿದ್ಯಾರ್ಥಿಗಳು ಏನು ಸೇರ್ಕೊಂಡಿದ್ರು, ಅದರಲ್ಲಿ ಬಹಳ ವಿಭಿನ್ನವಾಗಿ ಯಾವ್ಯಾವ ಪ್ರತಿಭೆಯನ್ನ ಪಾತ್ರಧಾರಿಗಳು ನಿಭಾಯಿಸುವಂತ ಕೆಲಸ ಮಕ್ಕಳು ಮಾಡಿದ್ರು ಅನ್ನೋದು.
ಸರ್, ಈ ಕಾರ್ಯಕ್ರಮದಲ್ಲಿ ಒಟ್ಟು 24 ಈವೆಂಟ್ಗಳು ಇರ್ತಾವೆ ಸರ್. 24, 11 LPS ಅಂದರೆ ಕಿರಿಯ ಪ್ರಾಥಮಿಕ ವಿಭಾಗಕ್ಕೆ, 13 ಹಿರಿಯ ಪ್ರಾಥಮಿಕ ವಿಭಾಗಕ್ಕೆ ಸ್ಪರ್ಧೆಗಳು ನಡೀತಾವೆ ಸರ್. ಅದರಲ್ಲಿ ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು ಛದ್ಮವೇಷ ಸ್ಪರ್ಧೆ ಸರ್. ಅದು ಕಿರಿಯ ಪ್ರಾಥಮಿಕ ವಿಭಾಗ ಮಟ್ಟಕ್ಕೆ ಈ ವರ್ಷ ಛದ್ಮವೇಷ ಸ್ಪರ್ಧೆ ನಡೆದಿದೆ. ಅಲ್ಲಿ ಮಕ್ಕಳು ವಿವಿಧ ರೀತಿಯ ವೇಷಭೂಷಣಗಳನ್ನು ಧರಿಸಿಕೊಂಡು ತಮ್ಮ ಹಾವಭಾವದೊಂದಿಗೆ ಅದನ್ನು ಪ್ರಸ್ತುತಪಡಿಸ್ತಾರೆ ಸರ್ ವೇದಿಕೆ ಮೇಲೆ. ಅದು ನೋಡಲಿಕ್ಕೆ ತುಂಬ ಒಳ್ಳೆಯ ಉತ್ಸಾಹದಾಯಕ ಪ್ರೋಗ್ರಾಮ್ ಇದೆ ಸರ್ ಅದು.
ಒಂದು ಧನಲಕ್ಷ್ಮಿ ಮತ್ತು ಅಂದ್ರೆ ಸೌದತ್ತಿ ಯಲ್ಲಮ್ಮನ ಪಾತ್ರ ಬಹಳ ವಿಭಿನ್ನವಾಗಿತ್ತ ಅಂತ ಹೇಳಿ.
ಹೌದು ಸರ್, ಭಾಳಷ್ಟು ವಿಭಿನ್ನವಾಗಿತ್ತು. ನಮ್ಮ ಇಲಾಖೆ ಹೇಳೋದು ಎಲ್ಲ ಛದ್ಮವೇಷಗಳನ್ನು ನೈಸರ್ಗಿಕವಾಗಿ ಸಿಗ್ತಾ ಇರ್ತಕ್ಕಂಥ ಉಡುಪುಗಳನ್ನು ಧರಿಸಿಕೊಂಡು ಅಂದ ಚಂದವಾಗಿ ಕಾಣುವ ರೀತಿಯಲ್ಲಿ ಮಕ್ಕಳನ್ನು ಸಿಂಗಾರ ಮಾಡಿ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಅನುಕೂಲ ಅವಕಾಶ ಮಾಡಿಕೊಟ್ಟಿತ್ತು. ಹಾಗಾಗಿ ಇಲ್ಲಿ ವಿನಾಯಕ ಶಾಲೆ ಮಕ್ಕಳು ಒಂದು ಲಕ್ಷ್ಮೀ ವೇಷಧಾರಿಯನ್ನು ಭಾಳಷ್ಟು ಅಂದಚಂದವಾಗಿ ಭಾಳಷ್ಟು ಸೊಗಸಾಗಿ ಮಾಡಿ ಇಡೀ ಕಾರ್ಯಕ್ರಮದ ಆಕರ್ಷಣೀಯ ಬಿಂದು ಮಾಡಿಕೊಂಡಿದ್ರು ಸರ್ ಅವರು.
ಈ ಶಾಲೆಯವರಿಗೆ ಅಂದ್ರೆ ಏನಾದ್ರು ಒಂದು ಅಂದ್ರೆ ಒಳ್ಳೇದು ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಏನಾದ್ರು ತಮಗೆ ಖುಷಿ ತಂದಿದ್ಯಾ ಅಂತ ಈ ಸಂಸ್ಕೃತಿ ಪಾಠಶಾಲೆ?
ತುಂಬ ಖುಷಿ ತಂದಿದೆ ಸರ್. ಇಲಾಖೆಯ ಕಾರ್ಯಕ್ರಮವನ್ನು ಈ ಸಂಸ್ಥೆಯವರು ಭಾಳಷ್ಟು ಉತ್ಸುಕದಿಂದ ಒಪ್ಕೊಂಡು ತಮ್ಮ ಇಲಾಖೆಯ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು, ಇಲಾಖೆ ಜೊತೆಗೆ ನಾವು ಇದ್ದೇವೆ, ನಾವು ಇಲಾಖೆಯನ್ನು ಬಿಟ್ಟು ಇಲ್ಲ, ಇಲಾಖೆ ಜೊತೆಗೆ ನಾವು ಒಡನಾಟ ಹೊಂದ್ಕೊಂಡು ಇಲಾಖೆಯ ಏನೇ ಎಲ್ಲ ಕಾರ್ಯಕ್ರಮ ಬಂದರೂ ನಾವು ನಡೆಸ್ಕೊಡ್ತೀವಿ ಮುಂದೆ ಅನ್ನೋದ್ರ ಬಗ್ಗೆ ಭಾಳಷ್ಟು ಉತ್ಸಾಹದಿಂದ ಇಲಾಖೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು ಭಾಳಷ್ಟು ಉತ್ತಮ ರೀತಿಯಲ್ಲಿ ಸಹಕಾರ ನೀಡಿದ್ದಾರೆ ಸರ್.
ನಮಸ್ತೆ.
ನಮಸ್ತೆ ಸರ್, ನಾನು ಈ ನ್ಯಾಮತಿ ಪಟ್ಟಣದಲ್ಲಿ ಬರುವ ಸಂಸ್ಕೃತಿ ಪಬ್ಲಿಕ್ ಶಾಲೆಯ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡ್ತಿದ್ದು, ಇವತ್ತಿನ ದಿವಸ ನಾವು ಪ್ರತಿಭಾ ಕಾರಂಜಿಯನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ವಿ. ಅದು ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಹಾಗೂ ನಮ್ಮ ಕಾರ್ಯದರ್ಶಿ ಅಧ್ಯಕ್ಷರ ಸರ್ಗಳ ಸಹಯೋಗದೊಂದಿಗೆ ಹಾಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರೊಂದಿಗೆ ಮತ್ತು ಶಿಕ್ಷಕೇತರ ವರ್ಗದವರು ಸಹ ನಮಗೆ ಈ ಪ್ರತಿಭಾ ಕಾರಂಜಿಯನ್ನು ನಡೆಸಲು ತುಂಬ ಸಹಕಾರವನ್ನು ಮಾಡಿದ್ದಾರೆ. ಹಾಗೂ ಯಶಸ್ವಿಗೊಳಿಸಲು ಕೂಡ ಇವತ್ತಿನ ದಿನ ಅವರ ಒಂದು ಕೆಲಸ ನಮಗೆ ಸಂಪೂರ್ಣವಾದ ಮನಸ್ಸು ಮೆಚ್ಚುವಂಥ ಕೆಲಸವನ್ನು ನಡೆಸ್ಕೊಟ್ಟಿದ್ದಾರೆ ಸರ್ ಇವತ್ತು.
ತಮ್ಮ ಸಂಸ್ಕೃತಿಯ ಪಾಠಶಾಲೆ ಸ್ಕೂಲಿನಲ್ಲಿ ಏನ್ ನ್ಯಾಮತಿ ಪಟ್ಟಣದಲ್ಲಿದೆ, ಆ ನಿಮ್ಮ ಸ್ಕೂಲಿನ ವಿದ್ಯಾರ್ಥಿಗಳು ಅಂದ್ರೆ ವೇಷಭೂಷಣನ ಧರಿಸಿ ಪ್ರಶಸ್ತಿಗಳನ್ನ ಎಷ್ಟು ಮಕ್ಕಳು ತೆಗೆದುಕೊಳ್ಳುವಂಥದ್ದು?
ವಿದ್ಯಾರ್ಥಿಗಳು ಅಂದ ತಕ್ಷಣ ಬರೀ ಪಠ್ಯಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು, ಪಠ್ಯೇತರ ಕಾರ್ಯಕ್ಕೂ ಅವರು ಸೀಮಿತವಾಗಿರಬೇಕು ಅನ್ನೋದಕ್ಕೋಸ್ಕರ ಔಪಚಾರಿಕ ಮತ್ತು ಅನೌಪಚಾರಿಕ, ಅಂದರೆ ಔಪಚಾರಿಕ ಅಂದರೆ ನಾಲ್ಕು ಗೋಡೆಯ ಮಧ್ಯೆ ಮಾತ್ರ ವಿದ್ಯಾರ್ಥಿಗಳು ಕಲಿಕೆಯನ್ನು ಕಲಿಬಾರ್ದು. ಅನೌಪಚಾರಿಕವಾಗಿ ನಾಲ್ಕು ಗೋಡೆಯ ಹೊರಗಡೆನೂ ಕೂಡ ಅವರು ಶಿಕ್ಷಣವನ್ನು ಕಲಿತಾರೆ ಅನ್ನೋಕ್ಕೋಸ್ಕರ ಈ ಪ್ರತಿಭೆ, ಅವರಲ್ಲಿ ಅಡಗಿರುವಂಥ ಪ್ರತಿಭೆಯನ್ನು ಹೊರ ತೆಗೆಯೋದ್ರಲ್ಲಿ ನಮ್ಮ ಶಿಕ್ಷಕರು ಅವರಿಗೆ ಚೆನ್ನಾಗಿ ಟ್ರೈನಪ್ ಮಾಡಿ ತರಬೇತಿಗೊಳಿಸಿ ಈ ಪ್ರತಿಭಾ ಪುರಸ್ಕಾರ ಪ್ರತಿಭಾ ಕಾರಂಜಿಯಲ್ಲಿ ಅವರನ್ನು ಚೆನ್ನಾಗಿ ತರಬೇತಿಗೊಳಿಸಿ ಅವರನ್ನು ಭಾಗವಹಿಸಿ ಪ್ರಶಸ್ತಿ ಗೆಲ್ಲುವುದರಲ್ಲಿ ಚೆನ್ನಾಗಿ ಪಾತ್ರ ವಹಿಸಿದ್ದಾರೆ ನಮ್ಮ ಶಿಕ್ಷಕರೆಲ್ಲರೂ. ಅವರ ಒಂದು ಪಾತ್ರ ಬಹಳ ಮುಖ್ಯವಾಗಿದೆ ಸರ್ ಇದರಲ್ಲಿ. ಇದರಿಂದ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯೂ ಕೂಡ ಆಗಿದೆ.
ಅಂದ್ರೆ ನಿಮ್ಮ ಸ್ಕೂಲಿನ ವಿದ್ಯಾರ್ಥಿಗಳಿಗೆ ಈ ಸರಿ ಕೆಲವೊಂದು ಥರ್ಡ್, ಕೆಲವೊಂದು ಬಂದಿದೆ, ಫಸ್ಟ್ ಅಂತ ತೆಗೆದುಕೊಳ್ಳುವಂಥ ಕೆಲಸ ಆಗಿದೆ. ಮುಂದಿನ ವರ್ಷ ಇದೇ ಪ್ರತಿಭಾ ಕಾರಂಜಿಯಲ್ಲಿ ತಮ್ಮ ಸಂಸ್ಕೃತಿ ಪಾಠಶಾಲೆ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನ ತಾಲೂಕು ಮಟ್ಟದ ಪ್ರಥಮ ಸ್ಥಾನ ತೆಗೆದುಕೊಳ್ಳಲಿಕ್ಕೆ ತಾವು ನಿಗಾ ವಹಿಸುವಂಥ ಕೆಲಸ ತಾವುಗಳು ಶಿಕ್ಷಕರಾಗಿ ಎಲ್ಲ ಶಿಕ್ಷಕರು, ಶಿಕ್ಷಕರೇತರರು ಎಲ್ಲರೂ ಸೇರಿ ಮಾಡಬಹುದಾ ಅಂತ ಹೇಳಿ.
ಹೌದು ಸರ್, ಈಗ ನಾವು ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಭಾಗವಹಿಸುವ ಒಂದು ಅನುಭವವನ್ನು ಕಲಿಸ್ತೀವಿ. Participated is more important to win the prize. So ಗೆಲ್ಲುವುದಕ್ಕಿಂತ ಹೆಚ್ಚಾಗಿ ಭಾಗವಹಿಸೋದು ಬಹಳ ಬಹಳ ಮುಖ್ಯವಾಗಿರೋದ್ರಿಂದ ಮೊದಲಿಗೆ ಮಕ್ಕಳಿಗೆ ಭಾಗವಹಿಸುವಿಕೆಯನ್ನು ಕಲಿಸಿ, ಆಮೇಲೆ ಅವರಲ್ಲಿ ಇರುವಂತಹ ಸಭಾ ಭಯವನ್ನು, ಸಭಾ ಕಂಪನವನ್ನು ಅವರಿಂದ ತೆಗೆದುಬಿಟ್ಟು ಅವರಿಗೆ ನಿರರ್ಗಳವಾಗಿ ಭಾಗವಹಿಸುವಂಥ ಒಂದು ಕಲಿಕೆಯನ್ನು ಮುಖ್ಯವಾಗಿ ಹೇಳಿಕೊಟ್ಟು, ಅದ ನಂತರ ಅವರಿಗೆ ಬಹುಮಾನವನ್ನು ಗೆಲ್ಲುವ ಒಂದು ಹುಮ್ಮಸ್ಸನ್ನು, ಉತ್ಸಾಹವನ್ನು ತುಂಬುವಂಥ ಪ್ರಯತ್ನ ಶಿಕ್ಷಕರಿಂದ ಆಗಿದೆ. ಹಾಗೆ ಮುಂದಿನ ಯಾವುದೇ ಒಂದು ಇವೆಂಟ್ಸ್ಗಳಾಗಿರ್ಬೋದು, ಅದರಲ್ಲಿ ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಪ್ರತಿಭಾ ಪುರಸ್ಕಾರ ಕಾರಂಜಿ ಆಗಿರ್ಬೋದು, ಎನಿ ಒನ್ ಇದರಲ್ಲಿ ಭಾಗವಹಿಸಿ ಅವರಲ್ಲಿ ಉತ್ಸಾಹ ತುಂಬುವಂಥ ಕೆಲಸ ನಮ್ಮ ಶಿಕ್ಷಕರಿಂದ ಆಗಲಿದೆ. ಈ ಪ್ರತಿಭಾ ಕಾರಂಜಿ ನಡೆಯಲು ನಮ್ಮ ಅಧ್ಯಕ್ಷರು, ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ನಮ್ಮ ಮೊದಲನೇದಾಗಿ ಶಿಕ್ಷಣ ಇಲಾಖೆಯ ಸಹಯೋಗ, ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಹೆಚ್ಚಿನದಾಗಿ ನನ್ನ ಬಲಗೈ ಅಂದರೆ ನಮ್ಮ ಶಾಲೆಯ ಶಿಕ್ಷಕರು ಹಾಗೂ ಬೋಧಕೇತರ ವರ್ಗ, ಇವರೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಹಾಗೂ ನಮ್ಮ ಶಾಲೆಯಲ್ಲೂ ಕೂಡ ಸುಮಾರು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ 15ಕ್ಕಿಂತ ಹೆಚ್ಚು ಪ್ರಶಸ್ತಿಗಳನ್ನು ಗೆದ್ದು ನಮ್ಮ ಶಾಲೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಈ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸಿದ ನಮ್ಮ ಎಲ್ಲ ನಮ್ಮ ನೆಚ್ಚಿನ ಶಿಕ್ಷಕರಿಗೂ ಹಾಗೂ ಬೋಧಕೇತರ ವರ್ಗದವರಿಗೂ ಹಾಗೂ ನಮ್ಮ ಶಾಲೆಯ ಕಮಿಟಿಯ ಕಾರ್ಯದರ್ಶಿಗಳು ಹಾಗೂ ಅಧ್ಯಕ್ಷರಿಗೂ ಹಾಗೂ ಶಾಲಾ ಶಿಕ್ಷಣ ಇಲಾಖೆಗೂ ಕೂಡ ತುಂಬು ಹೃದಯದ ಒಂದು ಧನ್ಯವಾದಗಳನ್ನು ನನ್ನ ಕಡೆಯಿಂದ ಸಲ್ಲಿಸುತ್ತೇನೆ. ಧನ್ಯವಾದ ಸರ್.
ಪ್ರಥಮ ಬಹುಮಾನವನ್ನು ನಾನು ತೆಗೆದುಕೊಂಡಿದ್ದೇನೆ ಆಶುಭಾಷಣದಲ್ಲಿ.
ಯಾವುದರಲ್ಲಿ? ಇವ್ರ ಕೈ
ನನ್ನ ಹೆಸರು ಪ್ರಕೃತಿ. ನಾನು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ್ದೇನೆ. ನಾನು ಪ್ರಥಮ ಬಹುಮಾನವನ್ನು ಪಡೆದಿದ್ದೇನೆ.
ನನ್ನ ಹೆಸರು ಚೇತನ ಆರ್. ನಾನು ಐದನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಸಂಸ್ಕೃತಿ ಪಬ್ಲಿಕ್ ಶಾಲೆಯಲ್ಲಿ ಓದುತ್ತೇನೆ. ನಾನು ಪ್ರತಿಭಾ ಕಾರಂಜಿಗೆ ಎರಡು ಬಹುಮಾನವನ್ನು ಪಡೆದಿದ್ದೇನೆ, ಪ್ರಥಮ.
ನನ್ನ ಹೆಸರು ದಿಶಾ ಎಸ್ ಜೆ. ನಾನು ಸಂಸ್ಕೃತಿ ಪಬ್ಲಿಕ್ ಶಾಲೆಯಲ್ಲಿ ಐದನೇ ತರಗತಿಯನ್ನು ಓದುತ್ತಿದ್ದೇನೆ. ನಾನು ಪ್ರತಿಭಾ ಕಾರಂಜಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದೇನೆ.
ಸರ್, ಪ್ರೈಸ್ ಬಂದಿಲ್ಲ ಸರ್.
ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.